Rajiv.
ಎಲ್ಲರಿಗೂ ನಮಸ್ಕಾರ. ಕದಂಬ ಲಯನ್ಸ್ ಈ ಸರಿ ನಾನು ಲೀಡ್ ಮಾಡ್ತಾ ಇದ್ದೀನಿ. KCC Sudeep ಅಣ್ಣನ ಕನಸು. ಈ ಕನಸಲ್ಲಿ ನಮಗೆಲ್ಲ ಪಾತ್ರಧಾರಿಯಾಗಿ ಪಾತ್ರ ಮಾಡಿಕೊಟ್ಟಿದ್ದಾರೆ. ಯಾವುದೇ ಟೀಮ್ ಗೆದ್ದರು KCC ಗೆಲ್ಲುತ್ತೆ. ಸೊ KCC ಗೆಲ್ಲದೆ ಅನ್ನೋದು, ಗೆಲ್ಲಬೇಕು ಅನ್ನೋದೇ ನನ್ನ ಉದ್ದೇಶ. ಅದರೊಟ್ಟಿಗೆ ಈ ಸರಿ ಗೆಲುವನ್ನೇ ಎತ್ಕೊಂಡ್ಬಂದಿದ್ದಾರೆ ಡಾಲಿ. ಸೊ ಹಾಗಾಗಿ ನಾವು ಗೆಲ್ತೀವಿ ಅನ್ನೋ ಒಂದು ಆಸೆ ಕೂಡ ಇದೆ. ಸೊ ಯಾರೇ ಗೆದ್ದರು KCC ಗೆಲ್ಲುತ್ತೆ. Thank you ಸುದೀಪಣ್ಣ ಫಾರ್ this, ನಿಮ್ಮ ಕನಸಲ್ಲಿ ನಮಗೆಲ್ಲರಿಗೂ ಪಾತ್ರ ಮಾಡೋದಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ. Thank you.
Thank you sir. ಇಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡೋದು ತುಂಬ ಕಷ್ಟ, ತುಂಬ ಜನ ಇಟ್ಕೊಂಡು, ಆದರೆ ಅದಕ್ಕೊಂದು ಡಿಸಿಪ್ಲಿನ್ ಇರಬೇಕು ಖಂಡಿತ ಸರ್. ನಾನು ಲಾಸ್ಟ್ ಟೈಮ್ ಫಸ್ಟ್ ಸೀಸನ್ ಆಡಿದ್ದು ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ಇದು ಎರಡನೇ ಸೀಸನ್ನು. ಆಗ್ಲಿಂದ ಎಲ್ಲರೂ ಹೇಳ್ತಿದ್ದಾರೆ KCC ಯಾರು ಗೆದ್ರು KCC ಗೆದ್ದಂಗೆ ಅಂತ. ಸೊ ದಯವಿಟ್ಟು ಮತ್ತೆ ನನ್ನ ಕೈಲೇ ಕೊಟ್ಟು ಕಳಿಸಿ, ಎಲ್ಲರೂ ಕೋಆಪ್ರೇಟ್ ಮಾಡಿ ಅಂತ ಕೇಳ್ಕೊತೀನಿ. <laughs> Thank you, all the best ಎಲ್ರಿಗೂ.